ಈ ಮಧ್ಯೆ ಸಚಿವ Ramalinga Reddy ಅವರು ತಮ್ಮ ಸರ್ಕಾರ ಸುಭದ್ರವಾಗಿದೆ, BJP ಹಗಲುಗನಸು ಕಾಣ್ತಾ ಇದ್ದಾರೆ ಅಂತ ಹೇಳಿ BJP ನಾಯಕರ ವಿರುದ್ಧ ಹರಿಹಾಯ್ದಿದ್ದಲ್ಲದೆ ನಮ್ಮ ಸರ್ಕಾರ ಗಟ್ಟಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಪತನವಾಗೋದಿಲ್ಲ ಅಂತ ಸಚಿವರು ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸಚಿವ Ramalinga Reddy ಅವರು ಈ ಹೇಳಿಕೆಯನ್ನ ಕೊಟ್ಟಿರೋದು. ನಮ್ಮ ಸರ್ಕಾರ ಸುಭದ್ರವಾಗಿದೆ, ಪತನ ಆಗೋದಿಲ್ಲ, BJP ಹಗಲುಗನಸನ್ನ ಕಾಣ್ತಾ ಇದ್ದಾರೆ, ನಮ್ಮ ಸರ್ಕಾರ ಬೀಳುತ್ತೆ ಅಂತ ಅವರು ಹಗಲುಗನಸನ್ನ ಕಾಣ್ತಾ ಇದ್ದಾರೆ, ಅದ್ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ನಮ್ಮ ಸರ್ಕಾರ ಸುಭದ್ರವಾಗಿದೆ ಅಂತ ಮಡಿಕೇರಿಯಲ್ಲಿ ಸಚಿವರು ಮಾತಾಡಿದ್ದಾರೆ. ಬನ್ನಿ, ಏನ್ ಮಾತಾಡಿದ್ದಾರೆ ಕೇಳೋಣ ಒಂದ್ಸರಿ.
ನಮ್ಮ ಸರ್ಕಾರ ಯಾಕೆ? ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಇಬ್ಬರು ಸರ್ಕಾರ ದೀಪಾವಳಿ ಆದ್ಮೇಲೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನಮ್ಮ ಸರ್ಕಾರ ಯಾಕೆ ಬೀಳುತ್ತೆ? ನಮ್ಮ ಸರ್ಕಾರಕ್ಕೆ ಏನು ಮೆಜಾರಿಟಿ ಇಲ್ವಾ? 136 ಜನ ಶಾಸಕರು ನಮ್ಮ ಜೊತೆಲಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಸ್ವಂತ ಬೆಂಬಲ ಇಲ್ಲ. ಯಾವುದೋ ಪಕ್ಷಗಳು ನಂಬ್ಕೊಂಡು ಅವ್ರು ರಾಜ್ಯಭಾರ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷ, ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ. ಕೇಂದ್ರ
ಮಡಿಕೇರಿ ಅಂತಂದ್ರೆ ಅದು ಪ್ರಕೃತಿ ಸೌಂದರ್ಯಕ್ಕೆ ಹೇಳಿ ಮಾಡಿಸಿದಂತಹ ಜಾಗ. ಮಡಿಕೇರಿ ಎಲ್ಲರನ್ನೂ ಕೂಡ ಕೈ ಬೀಸಿ ಕರೆಯುತ್ತೆ, ಆಕರ್ಷಣೀಯ ಸ್ಥಳ ಈ ಮಡಿಕೇರಿ. ಪ್ರವಾಸೋದ್ಯಮದ ಹೆಸರಲ್ಲಿ ಹೆಚ್ಚು ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ತಲೆ ಎತ್ತುತ್ತಿವೆ. ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ಕೃಷಿ ಭೂಮಿಗಳೇ ನಾಪತ್ತೆ ಆಗ್ತಾ ಇರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಪ್ರವಾಸೋದ್ಯಮದ ಹೆಸರಿನಲ್ಲಿ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಹೋಮ್ ಸ್ಟೇ, ರೆಸಾರ್ಟ್ಗಳು ತಲೆ ಎತ್ತುತ್ತಿವೆ. ಹೊರಗಿನಿಂದ ಬಂದ ಬಂಡವಾಳಶಾಹಿಗಳು ಬೆಟ್ಟಗುಡ್ಡಗಳಲ್ಲಿ ದೊಡ್ಡ ಪ್ರಮಾಣದ ರೆಸಾರ್ಟ್ಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ಜೊತೆಗೆ ಕೃಷಿ ಭೂಮಿಯನ್ನ ಕೃಷಿಯೇತರ ಚಟುವಟಿಕೆಗಳಿಗೆ ಬಳಕೆ ಮಾಡ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಕೃಷಿ ಭೂಮಿಯ ಜಾಗ ಕ್ಷೀಣಿಸುತ್ತಿದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಹಸಿರು ಕಡಿಮೆಯಾಗಿ ಕಾಂಕ್ರೀಟ್ ಕಟ್ಟಡಗಳು ಹೆಚ್ಚಾಗ್ತಾ ಬರ್ತಾ ಇದೆ ಕೊಡಗು ಜಿಲ್ಲೆಯಲ್ಲಿ. ಅದು ಬೆಟ್ಟದ ಮೇಲೆ ಆಗಿರ್ಬೋದು, ಪ್ಲೇನ್ ಪ್ರದೇಶ ಆಗಿರ್ಬೋದು, ಅಥವಾ ನಮ್ಮ ವೆಟ್ಲ್ಯಾಂಡ್ ಗದ್ದೆ ಪ್ರದೇಶಗಳಲ್ಲೂ ಕೂಡ ಇವತ್ತು ಕಾಂಕ್ರೀಟ್ ಕಟ್ಟಡಗಳು ರೆಸಾರ್ಟ್ಗಳ ಹೆಸರಲ್ಲಿ, ಹೋಟೆಲ್ಗಳ ಹೆಸರಲ್ಲಿ, ಹೋಮ್ ಸ್ಟೇಗಳ ಹೆಸರಲ್ಲಿ ಇವತ್ತು ಕಟ್ಟಡಗಳು ಏಳ್ತಾ ಇದೆ. ಇದು ಭಾಳ ಒಂದು ಆತಂಕಕಾರಿ ಬೆಳವಣಿಗೆ.
ಕೊಡಗಿನಲ್ಲಿ ಸುಮಾರು 4000 ಹೋಮ್ ಸ್ಟೇಗಳಿವೆ. ಈ ಪೈಕಿ 1300 ಹೋಮ್ ಸ್ಟೇಗಳು ಕಾನೂನು ಬಾಹಿರವಾಗಿ ನಡೆಯುತ್ತಿವೆ. ಇವುಗಳ ಜೊತೆಗೆ ಸುಮಾರು 150 ರೆಸಾರ್ಟ್ಗಳು ಜಿಲ್ಲೆಯಲ್ಲಿ ತಲೆ ಎತ್ತಿವೆ.
ಹೌದು, ಕೊಡಗಲ್ಲಿ ಸುಮಾರು 4000 ಹೋಮ್ ಸ್ಟೇಸ್ ಇದೆ. 100ರಿಂದ 150 ಹೋಟೆಲ್ಸು ಮತ್ತು ರೆಸಾರ್ಟ್ಸ್ ಇದೆ. ನಮ್ಮ ಹೋಮ್ ಸ್ಟೇಗಳಲ್ಲಿ ಸುಮಾರು ಒಂದು 1300ರಷ್ಟು ಅನ್ರಿಜಿಸ್ಟರ್ಡ್ ಹೋಮ್ ಸ್ಟೇಸ್ ಇದೆ ಅಂತ ನಮ್ಮ ಅಂದಾಜಿದೆ.
ಇನ್ನು ಈ ರೀತಿ ಪ್ರಕೃತಿ ನಾಶದಿಂದಲೇ ಜಿಲ್ಲೆಯಲ್ಲಿ 2018ರಲ್ಲಿ ರಣಭೀಕರ ನೈಸರ್ಗಿಕ ವಿಕೋಪ ಸಂಭವಿಸಿದೆ. ಇಷ್ಟಾದ್ರೂ ಎಚ್ಚೆತ್ತುಕೊಳ್ಳದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಅನುಕಾರ್ಯಪ್ಪ ಬೆಳ್ಳೂರು, republic Kannada, ಕೊಡಗು.
ಬೆಂಗಳೂರಿನಲ್ಲಿ ಒಬ್ಬ ವಿಶೇಷ ಕನ್ನಡದ ವೈದ್ಯರಿದ್ದಾರೆ. ಇವರು ಕನ್ನಡದಲ್ಲಿಯೇ ಮಾತಾಡ್ತಾರೆ, ಕನ್ನಡದಲ್ಲಿಯೇ ಔಷಧಿ ಚೀಟಿಗಳನ್ನ ಬರೀತಾರೆ. ಕನ್ನಡ ಭಾಷೆಯ ಉಳಿವಿಗಾಗಿ ಒಂದು ವಿಶೇಷವಾದಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಈ ಕನ್ನಡದ ವೈದ್ಯರು. ಕನ್ನಡದಲ್ಲಿ ಮಾತಾಡೋದು, ಕನ್ನಡದಲ್ಲಿಯೇ ಔಷಧಿ ಚೀಟಿಯನ್ನ ಬರೆಯೋದು, ಇದು ಬಹಳ ವಿಶೇಷ. ವೈದ್ಯ ಹರಿಪ್ರಸಾದ್ ಸೇವೆಗೆ ಕನ್ನಡಿಗರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡದಲ್ಲಿಯೇ ಇವರು ಔಷಧ ಚೀಟಿಯನ್ನ ಬರೀತಾರೆ. ಈ ಹಿಂದೆ ಕೆಲವು ದಿನಗಳ ಹಿಂದೆ ಅಷ್ಟೇ ತಮಗೆಲ್ಲ ಗೊತ್ತಿರಬಹುದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಆರೋಗ್ಯ ಇಲಾಖೆಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದಷ್ಟು ಪ್ರಯತ್ನ ಮಾಡಿ ಕನ್ನಡದಲ್ಲಿಯೇ ಔಷಧಿ ಚೀಟಿಯನ್ನ ಬರೀರಿ, ಮಾತ್ರೆಗಳನ್ನ ಇತ್ಯಾದಿ ಔಷಧಿಗಳನ್ನ ಕನ್ನಡದಲ್ಲಿಯೇ ಬರೀರಿ ಅಂತ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. ಹಿನ್ನೆಲೆ ಸರ್ಕಾರಿ ವೈದ್ಯರು ಕನ್ನಡದಲ್ಲಿಯೇ ಔಷಧಿ ಚೀಟಿ ಬರೆಯೋದಕ್ಕೆ ಮನವಿ ಕೇಳಿ ಬಂದಿರೋದು. ಭಾಷಾ ಬೆಳವಣಿಗೆ ದೃಷ್ಟಿಯಿಂದ ವಿಶೇಷವಾಗಿ ಅಭಿವೃದ್ಧಿ ಪ್ರಾಧಿಕಾರ ಮನವಿಯನ್ನ ಮಾಡಿಕೊಂಡಿತ್ತು. ಕನ್ನಡದಲ್ಲಿಯೇ ಮಾತುಕತೆ, ಕನ್ನಡ ಭಾಷೆಯಲ್ಲಿ ಔಷಧಿ ಚೀಟಿ. ಕಳೆದ 3 ತಿಂಗಳಿಂದ ಕನ್ನಡದ ವಿಶಿಷ್ಟ ಸೇವೆಯನ್ನ ಇವರು ಆರಂಭಿಸಿದ್ದಾರೆ. ಬೇಗೂರಿನ ನಿವಾಸಿ ಇವರು ಹರಿಪ್ರಸಾದ್. ಇವರ ಈ ರೀತಿಯ ಒಂದು ವಿಶೇಷವಾದ ಪ್ರಯತ್ನಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಈ ಕನ್ನಡದ ಡಾಕ್ಟ್ರು ಕನ್ನಡದಲ್ಲೇ ಚೀಟಿಯನ್ನ ಬರ್ಕೊಡ್ತಾ ಇದ್ದಾರೆ. ಅವರು ಡಾಕ್ಟರ್ ಹರಿಪ್ರಸಾದ್ ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗೋಣ, ನಮ್ಮ ಜೊತೆ ಇದ್ದಾರೆ. ಸರ್, ಕನ್ನಡ ಭಾಷೆ ಉಳುವಾಗಬೇಕು, ಬೆಳೆಸಬೇಕು, ಉಳಿಸ್ಬೇಕು ಅಂತೆಲ್ಲ ಮಾತಾಡ್ತೀವಿ. ಇಂಥ ಹೊತ್ತಿನಲ್ಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಸರ್ಕಾರಿ ವೈದ್ಯರು ಯಾಕೆ ಕನ್ನಡದಲ್ಲಿ ಚೀಟಿ ಬರೀಬಾರ್ದು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಎರಡೂ ರೀತಿಯ ವಿಚಾರಗಳು ಚರ್ಚೆ ಆಯ್ತು, ಹೇಗೆ ಸಾಧ್ಯ ಅಂತ ಹೇಳಿ. ಆದ್ರೆ ನೀವು ಅದನ್ನ ಸಾಧ್ಯ ಮಾಡಿ ತೋರಿಸಿದ್ದೀರಾ. ಯಾವಾಗ ಈ ಕಾರ್ಯವನ್ನು ಶುರು ಮಾಡಿದ್ರ ಸರ್?
ನಾನು ಕೂಡ ಬೆಂಗಳೂರಲ್ಲಿ ನಾನು ಈ ನನ್ನ ಕ್ಲಿನಿಕನ್ನು ಮಡಗಿದ ನಂತರ ನಾನು ಕನ್ನಡಕ್ಕಾಗಿ ಏನಾದರೂ ಮಾಡಬಹುದು, ನಾನು ನನ್ನ ಡಾಕ್ಟರ್ ವೃತ್ತಿಯಿಂದ ಇದ್ದುಕೊಂಡು ನಾನು ಕನ್ನಡಕ್ಕೆ ಹೇಗೆ ಕೊಡುಗೆ ಕೊಡಬಹುದು ಅಂತ ಬಹಳ ಯೋಚನೆ ಮಾಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ನನಗೆ ಹೊಳೆದಿದ್ದೇನು ಅಂತ ಹೇಳಿದ್ರೆ, ಬೆಂಗಳೂರು ಕನ್ನಡಿಗರ ರಾಜಧಾನಿ, ಇಲ್ಲೇ ಕನ್ನಡದ ಅಸ್ಮಿತೆ ಉಳಿಲಿಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಉಳಿಸ್ಲಿಕ್ಕಾಗತ್ತೆ? ಸೊ ಬೆಂಗಳೂರು ಕನ್ನಡಿಗರದ್ದು ಅಥವಾ ಕನ್ನಡಿಗರ ಅಸ್ಮಿತೆಯ ಮೂಲ ಅಂತ ಹೇಳಿ ಒಂದು ಮನಸ್ಸಿಗೆ ಬಂದ ಕಾರಣ ಬೆಂಗಳೂರಿನಲ್ಲಿ ಕನ್ನಡ ಉಳಿವಿಗಾಗಿ ಏನಾದರೂ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ನಾನು ಈ ಥರ ಡಾಕ್ಟರ್ ಆಗಿರೋದ್ರಿಂದ ನನ್ನ ಮೂಲಕ ಏನು ಮಾಡ್ಬೋದು ಅಂದಾಗ ನಂಗೆ ತೋಚಿದ್ದು ಇದೊಂದು ದಾರಿ. ಹಾಗಾಗಿ ಇದನ್ನು ನಾನು ಆರಂಭಿಸಿದೆ ಮಾಡೋಕ್ಕೆ.
ಸರ್, ಔಷಧಿಯ ಚೀಟಿಯನ್ನ ಕನ್ನಡದಲ್ಲಿ ಬರ್ಕೊಡೋದು ಸಾಧ್ಯನಾ? ಯಾಕಂದ್ರೆ ಅದು ಮೆಡಿಕಲ್ ಶಾಪಿಗೆ ಹೋಗುತ್ತೆ, ಅಲ್ಲಿ ಅರ್ಥ ಆಗುತ್ತೆ. ಆ್ಯಂಡ್ ಒಂದು ವಿಚಾರ ಇದೆ, ಡಾಕ್ಟ್ರು ಬರೆಯುವಂಥದ್ದು ಗೊತ್ತೇ ಆಗೋದಿಲ್ಲ, ಇನ್ನು ಕನ್ನಡದಲ್ಲಿ ಬರೆದ್ರೆ ಅದು ಹೇಗೆ ಸಾಧ್ಯ ಅಂತ ಹೇಳಿ ಈ ಥರದ್ದೇನಾದರೂ ಉದಾಹರಣೆಗಳು ನಿಮ್ಮ ಮುಂದೆ ಬಂದಿದೆಯಾ?
ಅಲ್ಲ, ಹೌದು, ಕರೆಕ್ಟು. ಈಗ ಅಂದರೆ ಮೆಡಿಕಲ್ ಸ್ಟೋರ್ ವಿಚಾರದಲ್ಲಿ ಅಂತ ಹೇಳಿದ್ರೆ ಮೆಡಿಕಲ್ ಸ್ಟೋರ್ ಮಡಗಿರೋರು ಬಹುತೇಕರು ಕನ್ನಡಿಗರೇ. ನಾನು ಗಮನಿಸಿದ್ದ ಹಾಗೆ ಕನ್ನಡದಲ್ಲಿ ಬರೆದ್ರೆ ಅವ್ರಿಗೆ ಚೆನ್ನಾಗಿ ಕನ್ನಡ ಬರುತ್ತೆ, ಕೊಡೋದು ಕೊಡ್ತಾರೆ. ಹಾಗೂ ಅವ್ರಿಗೆ ಏನಾದರೂ ಕನ್ನಡದಲ್ಲಿ ಬರೆದಿದ್ದು ತಿಳಿಲಿಲ್ಲ ಅಂತ ಹೇಳಿದ್ರೆ ನಂತರ ನಾನು ಅದನ್ನು ಇಂಗ್ಲೀಷ್ನಲ್ಲೇ ಬರ್ಕೊಡೋಂಥ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಈಗ ಇದು ಮುಂದುವರೆದಂಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರ ಕನ್ಫ್ಯೂಷನ್ ಇತ್ತು ಅಂತ ಹೇಳಿದ್ರೆ ಕನ್ನಡದಲ್ಲೂ ಸಹ ಬರೆದು ಇಂಗ್ಲೀಷಲ್ಲೂ ಬರೆದು ಅವ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಕನ್ನಡನೂ ಉಳಿಸ್ದಂಗೆ ಆಗುತ್ತೆ. ಸೊ ಯಾರ ರೋಗಿಗಳಿಗೂ ಏನೋ ತೊಂದರೆ ಆಗಲ್ಲ, ಮೆಡಿಕಲ್ ಸ್ಟೋರವ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ಮಾಡೋಣ ಅಂತ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಯೋಚನೆ ಮಾಡಿದ್ದೆ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮನವಿ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಸರ್ಕಾರಿ ವೈದ್ಯರಿಂದ ಇದು ಸಾಧ್ಯ ಆಗುತ್ತಾ? ಜೊತೆಗೆ ಕೆಲವು ಮೆಡಿಸಿನ್ ಹೆಸರನ್ನ ಇಂಗ್ಲೀಷಲ್ಲಿ ಓದೋದಕ್ಕೆ ನಮಗೆ ಕಠಿಣ ಅನಿಸುತ್ತೆ, ಅದು ಕನ್ನಡದಲ್ಲಿ ಬರೆಯೋದಕ್ಕೆ ಸಾಧ್ಯನಾ? ವೈದ್ಯರು ಆ ರೀತಿಯ ಒಂದು ಪ್ರಯತ್ನವನ್ನ ಮಾಡ್ಬೋದಾ ಹೇಗೆ?
ಕನ್ನಡ ಬಲ್ಲವರಿಗೆ ಕನ್ನಡ ಸುಲಭ, ಕನ್ನಡ ಗೊತ್ತಿಲ್ಲದೆ ಇರೋರಿಗೆ ಅದು ಕಷ್ಟ ಆಗ್ಬೋದು. ಬಿಟ್ಟರೆ ಕನ್ನಡ ಚೆನ್ನಾಗಿ ಬರೋರಿಗೆ ಕನ್ನಡದಲ್ಲಿ ಬರೆದು ಇಂಗ್ಲೀಷ್ಗಿಂತ ಹೆಚ್ಚಾಗಿ ಕನ್ನಡದಲ್ಲಿ ಬರೆದ್ರೇ ಅರ್ಥ ಆಗುವಂಥದ್ದು. ಇನ್ನು ಸರ್ಕಾರಿ ವೈದ್ಯರಿಗೆ ಆದೇಶ ಹೋಗಿರೋ ಅಂಥದ್ದನ್ನು ಪಾಲನೆ ಮಾಡಿದ್ರೆ ಒಳ್ಳೇದೇ. ಅಂದರೆ ಮುಖ್ಯವಾಗಿ ನಮಗೆ ನಾವು ನೋಡಬೇಕಾಗಿರೋದು ರೋಗಿ ಗುಣಮುಖ ಆಗೋದು ಮುಖ್ಯ ಎಲ್ಲದಕ್ಕಿಂತ ಹೆಚ್ಚಾಗಿ. ಸೊ ಹಾಗಾಗಿ ಕನ್ನಡದಲ್ಲಿ ಅರ್ಥ ಆಗೋರಿಗೆ ಕನ್ನಡದಲ್ಲೇ ಕೊಡಬಹುದು. ಕನ್ನಡ ನನಗೆ ಅರ್ಥ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಅವರಿಗೆ ಇಂಗ್ಲೀಷಲ್ಲಿ ಬರ್ಕೊಡ್ಬಹುದು. ಇದನ್ನು ನಾವು ಕರ್ನಾಟಕದಲ್ಲಿ ಅಡಾಪ್ಟ್ ಮಾಡಿಕೊಂಡ್ರೆ ಪಾಲಿಸಿ ತುಂಬ ಒಳ್ಳೆಯದು.
ಇಲ್ಲಿರುವಂತಹ ಮೆಡಿಕಲ್ ಶಾಪ್ನಲ್ಲಿ ಫಸ್ಟ್ ನೀವು ಬರ್ಕೊಟ್ಟಾಗ ಏನಂತ ಪ್ರತಿಕ್ರಿಯೆಗಳು ಬಂತು ಸರ್? ಜೊತೆಗೆ ರೋಗಿಗಳಿಗೆ ಏನಂತ ಹೇಳ್ತಿದ್ರು?
ಇಲ್ಲ, ಗೊತ್ತಿರೋರೇ ಇರೋದ್ರಿಂದ ಒಂದಿಬ್ಬರು ಮೆಡಿಕಲ್ ಸ್ಟೋರ್ ಗೊತ್ತಿರೋದ್ರಿಂದ ಅವರು ಚೆನ್ನಾಗಿ ಕನ್ನಡ ಗೊತ್ತಿರೋದ್ರಿಂದ ಕನ್ನಡದಲ್ಲೇ ಕೊಟ್ಟರು. ನಾನು ಏನು ಬರ್ಕೊಟ್ಟಿದ್ದೀನೋ ಅದನ್ನೇ ಕೊಟ್ಟಿದ್ದಾರೆ. ಕೆಲವರು ರೋಗಿಗಳಿಗೆ ನನಗೆ ಗೊತ್ತಾಗಲ್ಲ ಸರ್ ಅಂತ ಹೇಳಿದಾಗ ನಾನು ಅವ್ರಿಗೆ ಇಂಗ್ಲೀಷಲ್ಲೇ ಬರ್ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಕನ್ನಡದಲ್ಲೇ ಮೊದಲು ನಾನು ರೋಗಿಗಳು ಕೇಳ್ತೀನಿ, ನಿಮಗೆ ಕನ್ನಡ ಗೊತ್ತಾಗುತ್ತಾ, ಕನ್ನಡದಲ್ಲಿ ಬರ್ಕೊಟ್ರೆ ಅನುಕೂಲ ಆಗುತ್ತಾ ಅಂತ ಕೇಳ್ತೀನಿ. ಹೌದು ಸರ್ ಆಗುತ್ತೆ ಅಂದರೆ ಅವ್ರಿಗೆ ಕನ್ನಡದಲ್ಲೇ ಬರ್ಕೊಡ್ತೀನಿ. ಇಲ್ಲ ಸರ್ ನಮ್ಗೆ.
ಹಾಸನದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಬರೋಬ್ಬರಿ 20ಕ್ಕೂ ಹೆಚ್ಚು ಆನೆಗಳು ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿರೋದು ಗ್ರಾಮಸ್ಥರ ಆತಂಕಕ್ಕೆ ಕಾರಣ ಆಗಿದೆ. ಒಂದಲ್ಲ ಎರಡಲ್ಲ, 20ಕ್ಕೂ ಹೆಚ್ಚು ಕಾಡಾನೆಗಳು ಎಂಟ್ರಿ ಕೊಟ್ಟಿವೆ. ಕಾಡಾನೆಗಳನ್ನ ಕಂಡು ದಿಕ್ಕಾಪಾಲಾಗಿ ಓಡಿದ್ದಾರೆ ಗ್ರಾಮಸ್ಥರು. ಬೇಲೂರು ತಾಲೂಕಿನ ಕೆಳಬಿಕ್ಕೋಡು ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಗ್ರಾಮದ ಸಮೀಪವೇ ಕಾಡಾನೆಗಳ ಹಿಂಡು ಬೀಡುಬಿಟ್ಟಿದೆ. ಕಾಫಿ, ಜೋಳ, ಶುಂಠಿ, ಭತ್ತ ಎಲ್ಲ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಬೆಳೆ ಕಳೆದುಕೊಂಡು ಅನ್ನದಾತರು ಕಂಗಾಲಾಗಿದ್ದಾರೆ.
20ಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ದಿಢೀರಂತ ಎಂಟ್ರಿ ಕೊಟ್ಟಿರೋದು ಗ್ರಾಮಸ್ಥರ ಆತಂಕಕ್ಕೆ ಕಾರಣ ಆಗಿರೋದು ಒಂದು ಕಡೆ ಆದ್ರೆ, ಕಾಫಿ, ಜೋಳ, ಶುಂಠಿ, ಭತ್ತ ಈ ಎಲ್ಲ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ರೈತರು ಆತಂಕದಲ್ಲಿ ಕಾಲ ಕಳೆಯುವ ಪರಿಸ್ಥಿತಿ. ಸಿಎಂ ರೇಸ್ನಲ್ಲಿ ಮತ್ತೊಬ್ಬ ನಾಯಕನ ಹೆಸರು ಕೇಳಿ ಬರ್ತಾ ಇದೆ. ಲಕ್ಷ್ಮಣ್ ಸವದಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಯೋಗ್ಯ ವ್ಯಕ್ತಿ, ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಕರ್ನಾಟಕದ ಮುಖ್ಯಮಂತ್ರಿ ಆಗೋದಕ್ಕೆ ಸೂಕ್ತ ವ್ಯಕ್ತಿ ಲಕ್ಷ್ಮಣ್ ಸವದಿ, ಅವರನ್ನ ಸಿಎಂ ಮಾಡಿ ಅಂತ ಸವದಿ ಬೆಂಬಲಿಗರಿಂದ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯ ಪೋಸ್ಟ್ ಅನ್ನ ಹಾಕಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅವರ ಬೆಂಬಲಿಗರು, ಅವ್ರ ಜೊತೆ ಇರೋ ಶಾಸಕರು ಹೇಳಿದ್ದಾಯ್ತು. ಈಗ ಅವ್ರ ಪಾಳಿ ಮುಗೀತು, ಈಗ ಲಕ್ಷ್ಮಣ್ ಸವದಿ ಅವರ ಪಾಳಿ. ಲಕ್ಷ್ಮಣ್ ಸವದಿ ಅವರ ಬೆಂಬಲಿಗರು ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಸೂಕ್ತ ವ್ಯಕ್ತಿ ಲಕ್ಷ್ಮಣ್ ಸವದಿ ಅವರು, ಅವ್ರನ್ನ ಸಿಎಂ ಮಾಡಿ ಅಂತ ಸವದಿ ಬೆಂಬಲಿಗರು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ.